ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ನಾನಿವತ್ತು ಹರಿಹರದ ಒಂದು ಫೇಮಸ್ ಫುಡ್ ಸ್ಟಾಲಿಗೆ ಬಂದಿದ್ದೀನಿ. ಫುಡ್ ಸ್ಟಾಲ್ ನೇಮ್ ಬಂದುಬಿಟ್ಟು ಶ್ರೀ ಬಾಲಾಜಿ ಟಿಫನ್ ಸೆಂಟರ್ ಅಂತ ಹೇಳಿ. ಇವ್ರ ಕಡೆ ಹೆಸರುಬೇಳೆ ವಡೆ ತುಂಬ ಸಖತ್ತಾಗಿರುತ್ತೆ ಅಂತ ಹೇಳಿ ನಮ್ಮ ಅತ್ತೆ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾನು ಕೂಡ ಟೇಸ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ನಮಸ್ಕಾರ ಅಣ್ಣ.
ಹ್ಞೂನಮ್ಮ, ನಮಸ್ಕಾರ.
ನಿಮ್ಮ ಶಾಪಲ್ಲೇ ನಮ್ಮ ಅತ್ತೆ, ನಮ್ಮ ಚಿಕ್ಕತ್ತೆ, ಹಾಗೇನೆ ನಮ್ಮ ಫ್ಯಾಮಿಲಿಯವರೆಲ್ಲ ಇಲ್ಲಿ ಬಂದು ತಿಂದು ಹೋಗ್ತಾ ಇರ್ತೀವಿ.
ಹ್ಞೂನಮ್ಮ, ನೋಡಿ ನೋಡಿ ಬರ್ತಾ ಇರ್ತಾರೆ ಅವಾಗ ಅವಾಗ.
ನೋಡಿದ್ದೀರಾ? ಹ್ಞೂ, ಹೆಸರುಬೇಳೆ ಬಜ್ಜಿ ನಿಮ್ಮ ಕಡೆ ಫೇಮಸ್ ಅಲ್ಲ?
ಹ್ಞೂ ರೀ, ಫೇಮಸ್ ಅಮ್ಮ ನಮ್ಮದು. ನಮ್ದು ಮೇನ್ ಇದೆ, ಜೋಳ ಹೋಗ್ತಾರೆ ಇದೆ.
ಮತ್ತೆ ವ್ಯಾಪಾರ ಜೋರ ಅಣ್ಣ?
ಫುಲ್ಲು ಜೋರಮ್ಮ.
ಜಾತ್ರೆ ಅಲ್ಲ ಊರಮ್ಮಂದು?
ಹಾಂ, ಊರಮ್ಮನ ಜಾತ್ರೆ ಬರುವಾಗ ಫುಲ್ಲು ಜೋರು ಆಗ್ತದೆ. ಆಮೇಲೆ ಇದಕ್ಕೆ ಹುಡ್ಕ್ಯಂಡು ಬಂದು ಹೆಸ್ರು ವಡೆ ತಿಂದು ಹೋಗ್ತಾರೆ ನಮ್ಮಲ್ಲಿ.
ಹಾಂ, ಏನು ಸ್ಪೆಷಾಲಿಟಿ ಅಣ್ಣ ನಿಮ್ಮ ಶಾಪಿಂದು?
ಹೆಸರು ವಡ, ಆಲೂ ಬೋಂಡ, ಅಂಬಡಿ, ಮಿರ್ಚಿ, ಈರುಳ್ಳಿ ಬಜ್ಜಿ, ಮಸಾಲ ಅವಲಕ್ಕಿ, ಮಸಾಲ ಮಂಡಕ್ಕಿ.
ಹೆಸರು ವಡೆ ಸ್ಪೆಷಾಲಿಟಿ. ಹಾಂ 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 ನಾನು ಟೇಸ್ಟ್ ಮಾಡಿದೆ ಅಣ್ಣ. ಫಸ್ಟ್ ಟೈಮ್ ನಾನು ಇಲ್ಲಿ ನಿಮ್ಮ ಶಾಪಲ್ಲಿ ತಿಂದಿದ್ದು. ಹೆಸರುಬೇಳೆ ವಡೆ ಇಷ್ಟ ಆಯಿತು ನನಗೆ, ಮಿರ್ಚಿ ಕೂಡ ಇಷ್ಟ ಆಯಿತು. ಮಿರ್ಚಿ ಸಖತ್ತಾಗಿತ್ತು, ಅಂಬೋಡೆ ಚೆನ್ನಾಗಿತ್ತು.
Thanks ಅಮ್ಮ, thanks, ತುಂಬ thanks.
ನಮ್ಮತ್ತೆ ಯಾವಾಗಲೂ ಹರಿಹರಕ್ಕೆ ಬಂದಾಗ ಇಲ್ಲಿ ಒಂದು ಹೆಸರುಬೇಳೆ ವಡೆ ಹಾಗೆಯೇ ಅಂಬೋಳೆನ ತಿಂದು ಹೋಗ್ತಾ ಇರ್ತೀನಿ ಅಂತ ಹೇಳ್ತಾಯಿದ್ರು. ನನಗೂ ಕುತೂಹಲ ಇತ್ತು, ಅಷ್ಟು ಚೆನ್ನಾಗಿ ಮಾಡ್ತಾರೆ ಹೆಸರುಬೇಳೆ ವಡೆ, ನಾನು ಕೂಡ ತಿನ್ನೋಣ ಅಂತೇಳಿ ಇವತ್ತು ಬಂದಿದ್ದೀನಿ. ಹೆಸರುಬೇಳೆ ವಡೆ ಒಂದು ಪ್ಲೇಟ್ ಟೇಸ್ಟ್ ಮಾಡಿದೆ, ಮತ್ತೊಂದು ಪ್ಲೇಟ್ ತೊಗೊಂಡು ತಿಂದೆ. ತುಂಬ ರುಚಿಯಾಗಿತ್ತು, ಸ್ಮೂತ್ ಆಗಿ ಕ್ರಿಸ್ಪಿಯಾಗಿತ್ತು. ಇವ್ರು ಮಾಡುವಂತಹ ಹೆಸರುಬೇಳೆ ವಡೆನ ತಿನ್ನಲಿಕ್ಕೆ ಜನ ಹುಡ್ಕೊಂಡ್ ಬರ್ತಾರಂತೆ. ಹಾಗೆಯೇ ಈ ಸ್ಟಾಲ್ ಎಲ್ಲಿದೆ ಅಂತ ಹೇಳ್ತೀನಿ ನೋಡಿ, ಅಡ್ರೆಸ್ನ ನೋಟ್ ಮಾಡ್ಕೊಳ್ಳಿ. ಜೆ ಸಿ ಬಡಾವಣೆ, ಫಸ್ಟ್ ಮೇನ್ ರೋಡ್, ಹಾಗೆಯೇ ಫಸ್ಟ್ ಕ್ರಾಸ್ ಹರಿಹರದಲ್ಲಿ ಈ ಶಾಪ್ ಇದೆ. ಸಂಜೆ ಹೊತ್ತಂತೂ ತುಂಬ ಗಿಜಿಗಿಜಿ ಅಂತಲೇ ಇರುತ್ತೆ. ನಾವು ಬಂದಿದ್ದು ಜಾತ್ರೆ ಟೈಮ್ ಆಗಿತ್ತು. ಸೊ ಕೇಳಬೇಕಲ್ಲ, ಜಾತ್ರೆಗೆ ಬಂದಿರೋ ಜನ ಕೂಡ ಮಿರ್ಚಿ, ಮಸಾಲೆ ಮಂಡಕ್ಕಿ, ಮಸಾಲೆ ಅವಲಕ್ಕಿ, ಅಂಬೋಡೆ, ನನ್ನ ಫೇವ್ರೇಟ್ ಅಂಬೋಡೆ ಕೂಡ ರೆಡಿ ಮಾಡ್ತಾರೆ ಇವರು. ಗ್ರೈಂಡರಲ್ಲೇ ಹಿಟ್ಟನ್ನು ಮಿಕ್ಸಿಂಗ್ ಮಾಡೋದ್ರಿಂದ ನಮಗೆ ತುಂಬ ಗರಿ ಗರಿಯಾಗಿ ಹಾಗೆಯೇ ವಡೆ ಬಂದುಬಿಟ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ. ಸೊ ನೀವಿಲ್ಲಿ ಹರಿಹರಕ್ಕೆ ಬಂದಾಗ ಇವ್ರ ಶಾಪಲ್ಲಿ ಬಂದು ನೀವು ಒಂದ್ಸಲ ಬಜ್ಜಿನ ಟೇಸ್ಟ್ ಮಾಡಲೇಬೇಕು.
ಅಣ್ಣ, ನಿಮ್ಮ ಶಾಪಿಗೆ ಯಾರ್ಯಾರು ಬರ್ತಾರಣ್ಣ?
ಅಮ್ಮ ನೋಡಮ್ಮ, ಸ್ಕೂಲುಗಳು ಆರ್ಡ್ರ್ ಕೊಡ್ತಾರೆ. ಆಮೇಲೆ municipality, taluk office, police station ಇರ್ತಕ್ಕಂಥವ್ರು ಬರ್ತಾರೆ.
ಸ್ವಲ್ಪ ಜೋರಾಗಿ ಹೇಳಿ ಅಣ್ಣ.
ಆಮೇಲೆ ಎಲ್ಲ ಬ್ಯಾಂಕ್ಗಳು ಬ್ಯಾಂಕ್ಗಳು ಕೆಲಸ ಮಾಡಿ ಬರ್ತಾರೆ.
ಹಾಂ,
ಆಮೇಲೆ ಅಲ್ಲಿ ಇಲ್ಲಿ ಸುತ್ತಮುತ್ತ ಎಲ್ಲ ಭಾಳ ಜನ ಬಂದು ಹುಡ್ಕೊಂಬಂದು ಒಯ್ತಾರೆ. ನೀವು ನಿಂತ್ಕೊಂಡಿದ್ದು ಹಾಕ್ಸ್ಕೊಂಡು ಹೋಗ್ತಾರಮ್ಮ.
ಹಾಂ, ಹೌದಣ್ಣ.
ಇದು ಹತ್ತು ನಿಮಿಷ, ಕಾಲು ಗಂಟೆ ನಿಂತ್ಕೊಂಡಿದ್ದು ಬಿಸಿ ಬಿಸಿ ಮಾಡ್ಕೊಂಡು ಹೋಗ್ತಾರೆ.
ನಾನು.
ಶಾಪ್ ಫೇಮಸ್ ಆಗಿದೆ, ಹಾಗೆ ಜನ ಹುಡ್ಕೊಂಬಂದು ತಿಂತಾರೆ ಅಂತೇಳಿ ಸಿಕ್ಕಾಪಟ್ಟೆ ರೇಟನ್ನೇನು ಹಚ್ಚಿಲ್ಲ. ಒಂದು ಪ್ಲೇಟ್ ಹೆಸರುಬೇಳೆ ವಡೆಗೆ ಹತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. ಹಾಗೆಯೇ ಒಂದು ಮಿರ್ಚಿಗೆ, ಒಂದು ಅಂಬೋಡೆಗೆ, ಹಾಗೆಯೇ ಒಂದು ಬಜ್ಜಿಗೆ ಐದು ರೂಪಾಯಿನ ಇವರು ಚಾರ್ಜ್ ಮಾಡ್ತಾರೆ. ಗಿರ್ಮಿಟ್ ಹಾಗೆ ಮಸಾಲೆ ಅವಲಕ್ಕಿಗೆ ಇಪ್ಪತ್ತು ರೂಪಾಯಿನ ಚಾರ್ಜ್ ಮಾಡ್ತಾರೆ. I hope ಇವತ್ತಿನ ವ್ಲಾಗ್ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಿದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಈ ಶಾಪಲ್ಲಿ ಬಂದು ವಡೆನ ತಿಂದೋಗಿದ್ರೆ, ಎಕ್ಸ್ಪೆಷಲಿ ಹೆಸರುಬೇಳೆ ವಡೆನ ತಿಂದಿದ್ರೆ ನನ್ನ ಚಾನಲ್ಗೆ ಕಮೆಂಟ್ ಮಾಡಬೇಕು, ಓಕೆನಾ? Thanks for watching my video. Thank you.